ಅಗ್ನಿಯನ್ನ ಆದಾನ ಮಾಡಿಕೊಳ್ಳೋದು, ಅಗ್ನ್ಯಾಧಾನ ಅಂತ ಹೇಳಿ ಅಂತ. ಏನು ಅಂತ ಸಾಮಾನ್ಯವಾಗಿ ನೀವು ನೋಡಿರ್ತೀರ, ಹೋಮ ಹವನಗಳನ್ನೆಲ್ಲ ಮಾಡುವಾಗ ಗೃಹಿಣಿಯರು ಒಳಗೆ ಹೋಗಿ ಒಂದು ಏನ್ ಹೇಳ್ತಾರೆ, ಒಂದು ಮಂಗಳಾರತಿ ಎತ್ತಿತಾರಲ್ಲ ತಟ್ಟೆ, ಆ ಥರದ್ರಲ್ಲಿ ಅಗ್ನಿಯನ್ನ ತಗೊಂಬಂದು ಆಮೇಲಿಂದ ಆ ಹೋಮದ ಕುಂಡದೊಳಗೆ ಹಾಕ್ತಾರೆ. ಅಂದ್ರೆ ಸ್ಥಾಪಿಸ್ತಾರೆ, ಹಾಕ್ತಾರೆ ಅಂದ್ರೆ ಸ್ಥಾಪಿಸ್ತಾರೆ ಅಲ್ಲಿ. ಅವ್ರಿಗ ಅದೊಂಥರ ಎಲ್ಲರೂ ಭಾಗವಹಿಸ್ಲಿ ಅಂತ ಅನ್ನುವಂತಹ ಒಂದು ಮರ್ಯಾದೆ ಹಾಗೂ ಒಂದು ಗೌರವ ಅದು. ಹಾಗಾಗಿ ಏನಾಗುತ್ತೆ, ಅಲ್ಲಿ ಆ ಸ್ಥಾಪನೆ ಆದ್ಮೇಲಿಂದ ಆಮೇಲಿಂದ ಮಂತ್ರಗಳನ್ನ ಹೇಳಿ ಅದಕ್ಕೆ ಸಮಿತಿಗಳನ್ನ ಹಾಕಿ ಅದನ್ನ ಉದ್ದೀಪನಗೊಳಿಸುವಂಥದ್ದು ಅಂತ ಹೇಳಿ ಅಂತ. ಯಾಕೆ ಉದ್ದೀಪನಗೊಳಿಸ್ಬೇಕು ಅಂತ ಅಂದ್ರೆ ಅದು ಚೆನ್ನಾಗಿ ಉರಿಯಲಿ, ಸೌಮ್ಯವಾಗಿ ಉರಿಯಲಿ ಅಂತ ಹೇಳಿ ಅಂತ. ನಾವು ಅಗ್ನಿಹೋತ್ರದಲ್ಲೇ ಆಗ್ಲಿ ಹೋಮ ಹವನದಲ್ಲೇ ಆಗ್ಲಿ ಬೇಕಾದಂತಹ ಆರಿಸಿಕೊಂಡ ಕೆಲವೊಂದು ದ್ರವ್ಯ, ಹೋಮ ದ್ರವ್ಯಗಳನ್ನ ಹಾಕ್ತಿವಿ, ಅಂದ್ರೆ ಅರ್ಪಿಸ್ತೀವಿ ಅದಕ್ಕೆ. ಅವಾಗ ನಿರೀಕ್ಷಿತ ಪರಿಣಾಮ ನಮ್ಗೆ ದೊರೆಯುತ್ತೆ. ಹಾಗಾಗಿ ಈ ಥರದ್ದು ಇಲ್ಲಿ ಏನು ಮಂತ್ರ ಹೇಳುತ್ತೆ ಅಂತಂದ್ರೆ, ಓಂ ಭೂರ್ಭುವ ಸ್ವಃ ಸ್ವರ್ದ್ಯೌರಿವ ಭೂಮ್ನ ಪೃಥಿವೀವ ವರಿಮ್ನ ತಸ್ಯಾಸ್ತೆ ಪೃಥಿವಿ ದೇವಯಜನಿ ಪೃಷ್ಠೇಗ್ನಿ ಮನ್ನಾದ ಮನ್ನಾಧ್ಯಾಯಾಧದೆ ಅಂತ ಹೇಳಿ ಅಂತ. ಅಂದ್ರೆ ಸಾಮಾನ್ಯವಾಗಿ ವೇದ ಮಂತ್ರಗಳನ್ನ ತ್ರಯೋರ್ಥ ವೇದಾಹ ಅಂತ ಹೇಳಿ ಅಂತ ಮೂರು ವಿಧದಲ್ಲಿ ಅರ್ಥ ಮಾಡ್ಕೊಳ್ಬೋದು. ಆದಿದೈವಿಕ, ಆದಿಭೌತಿಕ ಹಾಗೂ ಆಧ್ಯಾತ್ಮಿಕ, ಮೂರು ಸ್ತರದಲ್ಲಿ. ಅದೇ ವಿಶೇಷ. ಕೆಲವರು ಏನ್ ಮಾಡ್ತಾರೆ, ಆಧ್ಯಾತ್ಮಿಕವಾಗಿ ಹೇಳ್ಬಿಡ್ತಾರೆ. ಅವಾಗ ಇದಕ್ಕೂ ಅದ್ ನಮ್ಮ ಜೀವನಕ್ಕೂ ಏನಪ್ಪಾ ಸಂಬಂಧ ಅಂತನ್ನೋ ಹಾಗೆ ಅನ್ಸತ್ತೆ. ಆದಿ ಭೌತಿಕವಾಗಿ ತಗೊಂಡ್ರೆ ಕೆಲವು ಸಲ ಅಗ್ನಿ ಅಂತ ಅನ್ನೋದಕ್ಕೆ ಬೆಂಕಿ ಅಂತ ಅನ್ಕೊಂಡ್ಬಿಡ್ತಾರೆ, ಅವಾಗ ಅರ್ಥವೇ ಆಗೋದಿಲ್ಲ, ಹಾಗೆಲ್ಲ ಆಗತ್ತೆ. ಅದ್ರಿಂದ ಸರಿಯಾದಂತಹ ಒಂದು ಅರ್ಥ, ಯಾಕೆಂದ್ರೆ ವೇದ ಭಾಷೆಯಲ್ಲಾಗ್ಲಿ ಸಂಸ್ಕೃತ ಭಾಷೆಯಲ್ಲಾಗ್ಲಿ ಒಂದು ಪದಕ್ಕೆ ಹತ್ತಾರು ಅರ್ಥ ಇರುತ್ತೆ. ಹಾಗಾಗಿ ಅದನ್ನ ತಗೋಬೇಕು. ಅವಾಗ ಈಗ ಭಾವಾರ್ಥವನ್ನು ತಗೊಂಡ್ರೆ ನಾವು ಇಲ್ಲಿ ಆ ಸರ್ವವ್ಯಾಪಕನಾದ ಆ ಜಗದೀಶನಾದ ಆ ಭಗವಂತನ ಒಂದು ಗುಣ ಸ್ವರೂಪವನ್ನ ವರ್ಣಿಸ್ತಾ ಇದೀವಿ ನಾವು. ಅಂದ್ರೆ ಸತ್ಸ್ವರೂಪನು, ಚಿತ್ ಸ್ವರೂಪನು, ಆನಂದ ಸ್ವರೂಪನು, ಅವನು ವಿಶಾಲತೆ ಎಷ್ಟಿದೆ ಅಂತ ಹೇಳಿ ಅಂತ. ಓಂ ಭೂರ್ಭುವ ಸ್ವರ್ದ್ಯೌರಿವ ಭೂಮ್ನ ಅಂದ್ರೆ ಅಷ್ಟು ಮೂರು ಲೋಕಗಳನ್ನು ವ್ಯಾಪಿಸಿಕೊಂಡಂತಹ ಭಗವಂತ ಅಂತ ಹೇಳಿ ಅಂತ. ಅವನ ಶ್ರೇಷ್ಠತ್ವದಿಂದ, ಹಾಗೇನೆ ಆಕಾಶದಂತೆ ಶ್ರೇಷ್ಠತ್ವದಿಂದ ಭೂಮಿಯಂತೆ ಎಲ್ಲಾ ಕಡೆನೂ ವ್ಯಾಪಿಸ್ಕೊಂಡಿದ್ದಾನಲ್ಲ ಭಗವಂತ. ಹಾಗಾಗಿ ಅಂತಹ ಭಗವಂತನನ್ನ ವಿದ್ವಜ್ಜನರು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಆ ತರ ಅಂದ್ರೆ ಭಗವಂತನ, ಅಂತಹ ಭಗವಂತನನ್ನ ನಾವೇನ್ ಮಾಡ್ತೀವಿ, ಪ್ರಾರ್ಥಿಸ್ತಾ ಇದೀವಿ ಅಂತಂದ್ರೆ, ಈಗ ನಾವು ಹೇಗೆ ಅಂತೀವಿ ಅಂತಂದ್ರೆ, ಈ ಒಂದು ಯಜ್ಞದಲ್ಲಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ ಅಂತನ್ನುವಂತಹ ಒಂದು ಭಾವನೆಯಿಂದ ನಾವು ಸಮಿತನ್ನ ಹಾಕ್ತೀವಲ್ಲ, ಹಾಗಾಗಿ ಈ ಒಂದು ಪ್ರಪಂಚವನ್ನ ಸೃಷ್ಟಿ ಮಾಡಿ ಅದನ್ನ ಪಾಲನೆ ಮಾಡ್ತಾ ಇರುವಂತಹ ಭಗವಂತ ನಿನ್ನನ್ನೇ ನಾವು ಅಧಿನಾಯಕನನ್ನಾಗಿ ಸ್ಥಾಪಿಸ್ಕೊಳ್ತಾ ಇದ್ದೇವೆ ಅಂತ. ಅಗ್ನಿ ಅಂತಂದ್ರೆ ಅಗೀಗತವು ಅಂತ ಹೇಳಿ ಅಂತ, ಅದಕ್ಕೆ ಧಾತು ಅಂದ್ರೆ ಮುನ್ನಡೆಸುವವನು ಅಂತ. ಅಂದ್ರೆ ನಮ್ಮ ಈ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿ ಅದಕ್ಕೊಂದು ವೇದ ಮಂತ್ರಗಳು ಅಂತನ್ನುವಂತಹ ಒಂದು ಜೀವನದ ಕೈಪಿಡಿಯನ್ನ ಕೊಟ್ಟು ಅದರಂತೆ ಜೀವನವನ್ನ ನಡೆಸಿ ಅಂತ ಹೇಳಿ ಅಂತ ನಮ್ಮಂತಹ ಜೀವಾತ್ಮರುಗಳಿಗೆ ಭಗವಂತ ಉಪಕಾರವನ್ನೇ ಮಾಡಿದಾನೆ. ಹಾಗಾಗಿ ಅಲ್ಲೇನಾಗತ್ತೆ ಅಂತಂದ್ರೆ ಇಂತಹ ಭಗವಂತನನ್ನ ನಾನು ಸ್ಮರಿಸಿಕೊಳ್ತಾ ಇದ್ದೀನಿ ಅಂತ ಹೇಳಿ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬಹುದು. ಹಾಗಾಗಿ ಏನಾಗತ್ತೆ ಅಂತಂದ್ರೆ ಮೂರು ಲೋಕಗಳಿಗೂ ಉಪಕಾರಕವಾಗಿರುವಂತಹ ಸೂರ್ಯನಂತೆ ಪ್ರಕಾಶಮಾನವಾಗಿರುವ ಶ್ರೇಷ್ಠ ಗುಣಗಳಿಂದ ಪೃಥ್ವಿಗೂ ಸಮಾನನಾಗಿರುವ ಇಂತಹ ಒಂದು ಅಗ್ನಿಯನ್ನ ನಾನು ಸ್ಥಾಪಿಸ್ತಾ ಇದ್ದೇನೆ ಕಾರ್ಯಸಿದ್ಧಿಗಾಗಿ ಅಂತ ಹೇಳಿ ಅಂತ. ಅಂದ್ರೆ ಈ ಅಗ್ನಿಯನ್ನ ಉಪಯೋಗಿಸ್ಕೊಳ್ಳಿ ಅಂತ. ಅಗ್ನಿ ಅಂತಂದ್ರೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಪ್ರತಿಯೊಂದು ಅಗ್ನಿಹೋತ್ರದಲ್ಲೇ ಆಗ್ಲಿ ಹೋಮ ಹವನದಲ್ಲೇ ಆಗ್ಲಿ ನಮ್ಮನ್ನ ನಾವು ಶ್ರೇಷ್ಠ ಕಾರ್ಯಗಳಿಗೆ ಸಮರ್ಪಿಸಿಕೊಳ್ಳುತ್ತಿದ್ದೇವೆ ಅನ್ನುವಂತಹ ಒಂದು ಭಾವನೆ. ಸಾಂಕೇತಿಕವಾಗಿ ನಾವು ಅರಳಿ ಕಡ್ಡಿನೋ ಅಥವಾ ಸಮಿತ್ತನ್ನೋ ಅಥವಾ ಹೋಮದ್ರವ್ಯವನ್ನ ಹಾಕಬಹುದು. ಅಂದ್ರೆ ಇಂತಹ ಉತ್ತಮ ಕಾರ್ಯಗಳಿಗಾಗಿ ನಮ್ಮ ದೇಹವನ್ನ ನಾವು ಸವಿಸ್ತೇವೆ ರಾಷ್ಟ್ರಕ್ಕೆ ಅಥವಾ ಸಮಾಜಕ್ಕೆ ಅಥವಾ ಸಂಸಾರಕ್ಕೆ ಅಂತ. ಸರಿ, ಅದಾಯ್ತು. ಆಮೇಲಿಂದ ಇನ್ನೊಂದು ಮಂತ್ರ ಹೇಳುತ್ತೆ, ಓಂ ಉದ್ಬುದ್ಧಸ್ವಾಗ್ನೆ ಪ್ರತಿಜಾಗೃಹಿತ್ವಮಿಷ್ಟಾಪೂರ್ತೆ ಸಗಂ ಸೃಜೇಥ ಮಯಂಚ ಅಸ್ಮಿನ್ ಸದಸ್ತೆ ಅದ್ಯುತ್ತರಸ್ಮಿನ್ ವಿಶ್ವೇ ದೇವ ಯಜಮಾನಶ್ಚ ಸೀದತ ಅಂತ. ಅಂದ್ರೆ ಸಾಮಾನ್ಯವಾಗಿ ನಾವು ಏನ್ ಮಾಡ್ತೀವಿ, ಯಾರೇ ಆಗ್ಲಿ ಹೋಮ ಹವನ ಮಾಡಿಸುವಂತ ಪುರೋಹಿತರಾಗ್ಲಿ ಅಥವಾ ಇನ್ಯಾರ ಋತ್ವಿಜರೇ ಆಗ್ಲಿ ಅವರನ್ನ ಕರೆದು ಆಹ್ವಾನಿಸ್ತೀವಿ, ಸೀದತ ಅಂತ ಹೇಳಿ ಅಂತ. ಅಂದ್ರೆ ಕೂತ್ಕೊಳ್ಳಿ, ಒಂದು ಆಸನವನ್ನು ಕೊಟ್ಟು ಕೂರಿಸ್ಕೋತೀವಿ ನಾವು ಅಂತ ಹೇಳಿ ಅಂತ. ಹಾಗಾಗಿ ಅಂತಹ ಒಂದು ವಿಧಾನದಿಂದ ನಾವು ಭಗವಂತನನ್ನ ಕರಿತಾ ಇದ್ದೀವಿ ಅಂತ ಹೇಳಿ ಅಂತ ಇಲ್ಲಿ. ಅಂದ್ರೆ ಶರೀರದ ಅಧಿನಾಯಕನಾದ ಜೀವಾತ್ಮನೇ ಎದ್ದೇಳು, ಸದಾ ಜಾಗರೂಕನಾಗಿರು ಅಂತ ಹೇಳಿ ಅಂತ. ಜಾಗೃಹಿ ತ್ವಮಿಷ್ಟಾಪೂರ್ತೆ, ನಮ್ಮ ಅಂತರಾತ್ಮನಾದಂತಹ ಪ್ರಭು ಅವನು ಈ ಜಗತ್ತನ್ನ ಸೃಷ್ಟಿ ಮಾಡಿ ಈ ಜಗತ್ತು ಹೇಗಿರ್ಬೇಕು ಅಂತ ಹೇಳಿ ಅಂತ ಅವನು ಯೋಚನೆ ಮಾಡಿದಾನೋ ಹಾಗೆ ಅದಕ್ಕೆ ತಕ್ಕನಾದಂತಹ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳಿ ಅಂತ. ಅಂದ್ರೆ ಇದೊಂಥರ ಸತ್ಸಂಗ ಇದ್ದ ಹಾಗೆ. ಈ ಸತ್ಸಂಗದಲ್ಲಿ ನಾವು ಎಲ್ಲ ದಿವ್ಯ ಗುಣವಂತರು ಯಾರ್ಯಾರು ಇರ್ತಾರೋ ಅವ್ರ ಜೊತೆ ನಾವು ಸತ್ಕರ್ಮ ಪಾಲಕರಾಗಿರ್ತೀವಿ ಅಂತನ್ನುವಂತಹ ಒಂದು ಪ್ರತಿಜ್ಞೆ ಅಥವಾ ಒಂದು ಏನ್ ಹೇಳ್ತೀವಿ ಭರವಸೆಯನ್ನ ಕೊಡುವಂತಹ ಮಾತನ್ನ ಆಡ್ತೀವಿ ಇಲ್ಲಿ. ಇಲ್ಲಿ ಇಷ್ಟಾಪೂರ್ತೆ ಅನ್ನುವಂತಹ ಒಂದು ಪದ ಬಂದಿದೆ. ಅಂದ್ರೆ ಏನು ಅಂತಂದ್ರೆ ವಿದ್ವಾಂಸರ ಜೊತೆಗೆ ನಾವು ಸಮಾಲೋಚನೆ ಮಾಡಿ ಇಷ್ಟವಾದ ಕಾರ್ಯಗಳನ್ನ ನಾವು ಮಾಡ್ತೀವಿ ಅಥವಾ ಸಹವಾಸವನ್ನ ನಾವು ಮಾಡ್ತೀವಿ ಅಂತ. ಅದಕ್ಕೆ ಮಾಡ್ಬೇಕಾಯ್ತು ಅಂತಂದ್ರೆ ಏನ್ ಮಾಡ್ಬೇಕು, ಭಗವಂತನ ಗುಣ ಸ್ವರೂಪವನ್ನ ನಾವು ಅರ್ಥ ಮಾಡ್ಕೊಂತು ಅಂತಂದ್ರೆ ಅವಾಗ ಅದರಂತೆ ನಾವು ಜೀವನ ಮಾಡೋದಕ್ಕೂ ಸರಿಯಾಗಿ ಆಗತ್ತೆ ಅಂತ ಹೇಳಿ ಅಂತ. ಹಾಗಾಗಿ ಉದ್ಬುದ್ಧ ಸ್ವಾಗ್ನೆ, ಈ ಒಂದು ಉದ್ದೀಪನಗೊಳ್ತಿರುವ ಅಗ್ನಿ, ಅಗ್ನಿ ಅಂತಂದ್ರೆ ಮುನ್ನಡೆಸುವವನು ಅಂತ. ಒಂದನ್ನು ತಿಳ್ಕೊಬೇಕು, ಅಗ್ನಿ ಅಂತಂದ್ರೆ ಮೂರು ಆಯಾಮಗಳಲ್ಲಿ ಅದು ಕೆಲಸ ಮಾಡುತ್ತೆ.
ಅದನ ಆದಾನ ಪ್ರದಾನ ಅಂತ ಹೇಳಿ ಅಂತ ಅಂದ್ರೆ ತೆಗೆದುಕೊಳ್ಳುತ್ತೆ, ಅದನ್ನ ಪಚನ ಮಾಡುತ್ತೆ, ಆಮೇಲಿಂದ ಅದು ವಾಪಸ್ಸು ನಮಗೆ ಕೊಡುತ್ತೆ ಅಂತ ಹೇಳಿ ಅಂತ. ಸುಮ್ನೆ ನಾವೀಗ ಅನ್ಕೋತೀವಲ್ಲ, ಅಗ್ನಿ ಏನಾಗತ್ತೆ, ಒಂದ್ ಸಮಿತನ್ನ ಹಾಕಿದ್ವಪ್ಪ, ಸ್ವೀಕರಿಸ್ತು, ಅದನ್ನ ಚೆನ್ನಾಗಿ ಹುರಿದು ಮತ್ತೆ ಮೂಲ ಯಾವ ಗುಣಗಳಿತ್ತೋ ಅಲ್ಲಿಗೆ, ಅಂತಂದ್ರೆ ಆಟಮ್ ಆಗಿರ್ಬೋದು, ಪರಮಾಣು ಆಗಿರ್ಬೋದು, ಅಲ್ಲಿಗೆ ಅದು ಕಳಿಸುತ್ತೆ ಅಂತ ಹೇಳಿ ಅಂತ. ಹಾಗಾಗಿ ಈ ಒಂದು ಪ್ರಕ್ರಿಯೆಯನ್ನ ಭಗವಂತ ಮಾಡಿದಾನಲ್ಲ, ಅದನ್ನ ನಾವು ಗೌರವಿಸಿಕೊಂಡು ಎಲ್ಲಾ ಸಾಮಗ್ರಿಯನ್ನ, ಅಂದ್ರೆ ಅಗ್ನಿಗೆ ಬೇಕಾದ, ಅಂದ್ರೆ ಯಜ್ಞಕ್ಕೆ ಬೇಕಾದಂತಹ ಎಲ್ಲಾ ಸಾಮಗ್ರಿಯನ್ನ ತಯಾರು ಮಾಡಿ ಇಟ್ಕೋಬೇಕು ಅಂತ ಹೇಳಿ ಅಂತ. ಹಾಗೇನೆ ಈ ಒಂದು ಜಗತ್ತಿನಲ್ಲಿ ನಾವು ಹುಟ್ಟಿ ಬಂದ ಮೇಲೆ ಯಾವ್ಯಾವ ಒಳ್ಳೆ ಕೆಲಸ ಇದೆಯೋ ಆ ಒಳ್ಳೆ ಕೆಲಸಕ್ಕಾಗಿ, ಭೌತಿಕ ಅರ್ಥನ ಹೇಳ್ತಾ ಇರೋದು, ಒಳ್ಳೆ ಕೆಲಸಕ್ಕಾಗಿ ನಮ್ಮನ್ನು ನಾವು ಅಣಿಗೊಳಿಸ್ಕೋಬೇಕು ಅಂತ ಹೇಳಿ ಅಂತ. ಹಾಗೇನೆ ಇದನ್ನ ಇನ್ನೊಂದು ಸ್ವಲ್ಪ ಆಳಕ್ಕೆ ಇಳೀತು ಅಂತಂದ್ರೆ, ಬೇರೆ ಬೇರೆ ಆಯಾಮಗಳಿಂದ ನಾವು ಇದನ್ನ ನೋಡ್ತು ಅಂತಂದ್ರೆ, ಇಲ್ಲಿ ಒಳಗೆ ಇಳಿದಾಗ ಅಸ್ಮಿನ್ ಸದಸ್ತೆ ಅದ್ಯುತ್ತರಸ್ಮಿನ್ ವಿಶ್ವೇ ದೇವ ಯಜಮಾನಶ್ಚ ಸೀದತ ಅಂತಂದ್ರೆ, ಈ ವಿದ್ವತ್ ಜನರನ್ನ ಬರಮಾಡಿಕೊಂಡು ಅವರ ಒಂದು ಸನ್ನಿಧಿಯಲ್ಲಿ ವೇದೋಕ್ತವಾದ ಪ್ರತಿಜ್ಞೆಗಳನ್ನು ಮಾಡಿ ನಾವು ಸತಿಪತಿಯರಾಗೋಣ ಅಂತ ಅನ್ನುವಂತಹ ಒಂದು ಅರ್ಥ ಕೂಡ ಬರುತ್ತೆ ಇದರಲ್ಲಿ. ಹಾಗಾಗಿ ವೇದ ಮಂತ್ರಗಳನ್ನ ಅರ್ಥ ಮಾಡ್ಕೊಳ್ಳುವಾಗ ಷಡಂಗಗಳ ಮೂಲಕ ಅಂತಂದ್ರೆ ಕಲ್ಪ, ನಿರುಕ್ತ, ವ್ಯಾಕರಣ, ಛಂದಸ್ಸು, ಜ್ಯೋತಿಷ ಅಂತ ಇವೆಲ್ಲ ಇದೆಯಲ್ಲ, ಅದರ ಪ್ರಕಾರವಾಗಿ ಅರ್ಥ ಮಾಡ್ಕೊಂಡ್ರೆ ಸರಿಯಾದಂತಹ ಅರ್ಥ ಬರುತ್ತೆ ಅಂತ ಹೇಳಿ ಅಂತ. ಹಾಗಾಗಿ ಈ ಲೋಕದಲ್ಲೇ ಆಗ್ಲಿ ಇನ್ನೊಂದು ಲೋಕದಲ್ಲೇ ಆಗ್ಲಿ ನಾವು ಸರಿಯಾಗಿ ಜೀವನ ಮಾಡಬೇಕು ಅಂತ ಅಂದ್ರೆ ಇಷ್ಟಾಪೂರ್ತಿಗಳನ್ನ ಸಿದ್ಧಪಡಿಸಿ ಇಟ್ಕೊಂಡಿರಿ ಅಂತ ಹೇಳಿ ಅಂತ. ಹಾಗಾಗಿ ಉನ್ನತಿಯತ್ತ, ಊರ್ಧ್ವಗತಿಯತ್ತ ನಾವು ನಮ್ಮ ಪಯಣವನ್ನ ಬೆಳೆಸೋಣ ಅಂತ ಹೇಳ್ತಾ ಇಂದಿನ ಅವಕಾಶಕ್ಕೆ ವಿರಾಮವನ್ನ ನೀಡ್ತೇನೆ. ಧನ್ಯವಾದ ಹಾಗೂ ನಮಸ್ಕಾರ.